ಕೊಡು, ಬೇಡ ಕೊಡು, ನಾನೇ ಹಚ್ಚುತ್ತೀನಿ ಕೊಡು. ನಿನಗೆ ಹಚ್ಕೊಳಕ್ ಬರಲ್ಲ, ಕೊಡು ಪಾಪು, ನಾನು ಹಚ್ಚುತ್ತೀನಿ ಕೊಡು. ನೀನೇನು ಕಡಿಮೆ ಕಲ್ತಿಲ್ಲ ಪಾಪು. ಹಾಂ, ಎಲ್ಲಿ ನೋಡ್ಕೊಂಡೆ ಇದನ್ನೆಲ್ಲ ಪಾಪು? ಸಾಕು ಕಣಿ, ಜಾಸ್ತಿ ಆಯಿತು. ಹಾಂ, ಅಯ್ಯೋ, ಅದಕ್ಕೆ ಬಟ್ಟೆಗೆ ಹೊರಸ್ಕೊತಾರೇನೆ ಪಾಪು. ಹಾಯ್ ಹಾಯ್ ಮಾಡು, ಹಾಯ್ ಮಾಡು. Neksha, Neksha, hi. ಯಾರ್ದದು ಬ್ಯಾಗು ಪಾಪು? ಬ್ಯಾಗ್ ಯಾರ್ದು? ಹಾಂ, ನಿಂದು. ಆಯಿತು, ಬನ್ನಿ ಬೇಗ. ಬಾಯ್. ಎಲ್ಲಿಗೆ ಹೋಗ್ತಿದ್ದೀರಾ? ಹಾಂ, ಪಾಪಡಿ. ಎಂತ ಪಾಪಡಿ? ಪಾರು. ಮದುವೆ ಮದುವೆ ಮದುವೆಗಲ್ಲ, ಅಂಗನವಾಡಿಗೆ ಬಿಟ್ಬಿಟ್ಟು ಹೋಗ್ತೀವಿ ನಿನ್ನ. ಮದುವೆಗೆ ಅಂದ್ಕಂಡ ಅಂಗನವಾಡಿಗೆ ಬಿಟ್ಬಿಟ್ಟು ಹೋಗ್ತೀವಿ ನಾನು ಅಜ್ಜಿ ಮದುವೆಗೆ. ಹಾಂ, ಮದುವೆಗೆ ಅಂತ ಖುಷಿಯಾಗಿದ್ದ. ಅಲ್ಲಿ ನೋಡಿ ಅಂಗನವಾಡಿನ, ಅಂಗನವಾಡಿಗೆ ಬಿಡೋಣ ಅಂತ ಬರ್ತಿರೋದು ನಿನ್ನ. ಬೇಡವಾ? ಹಾಂ, ಬೇಡವಾ ಹೇಳು. ಅಜ್ಜಿ ಬರಲ್ಲ ಬಾ. ಬರ್ತೈತೆ ನಡಿ, ಅಲ್ಲೇ ಇರು, ಬಾಯ್. ಅಂಗನವಾಡಿಗೆ ಬಿಡ್ತೀನಿ ಬಾ. ಹಾಂ, ಬಾಯ್. ಇಲ್ಲ ಅಣ್ಣವ್ರ ಜೊತೆ ಆಟ ಆಡ್ತಿರು ಮಿಸ್ ಹತ್ರ. ಅಂಗನವಾಡಿಲಿ ಮಿಸ್ ಹತ್ರ ಆಟ ಆಡ್ತಿರು, ನಾನು ಅಜ್ಜಿ ಮದುವೆಗೆ ಹೋಗಿ ಬರ್ತೀವಿ. ಬಿಟ್ಟಾಗ ಅಂಗನವಾಡಿಗಳನ್ನ ಅಲ್ಲೇ ನೋಡಲ್ಲ ಆಟ ಆಡ್ತಾವ್ರೆ ಅಣ್ಣವ್ರು. ಅಣ್ಣವ್ರು ಆಟ ಆಡ್ತಾವ್ರು, ಹೋಗು. ಮಿಸ್ ಕರ್ಕೊಳ್ಳಿ ಅವಳನ್ನ, ಎಲ್ಲೇ ಇರಲಿ. ಮಿಸ್ ಇವಳನ್ನ ಇಟ್ಕೊಂಡಿರಿ ಇಲ್ಲೇ.
ಇವತ್ತು ಸಂಡೇ ಅಲ್ವೇನ್ಲ, ಯಾರು ಬಾಗ್ಲು ತೆಗ್ದಿರ್ತಾರೆ ಅಂಗನವಾಡಿದು? ನೀನು ಅಜ್ಜಿ ಮುಯ್ಕೊ ಬರ್ತಾಳತೈತಿ. ಹ್ಞೂ, ಏನು ಬೇಕು? ಚಾಕಿ. ಎಷ್ಟು ತಿಂತೀಯಾ? ಎಷ್ಟು ಬೇಕು ಚಾಕಿ? ಟೂ. ಅಜ್ಜಿ ಕೇಳು, ಕೊಡ್ಸಿ ಅಜ್ಜಿ ಅಂತ. ಅಲ್ಲ, ಅಜ್ಜಿ ಕೇಳೆ, ಅಜ್ಜಿ ಕೊಡ್ಸಿ ಚಾಕಿ ಅಂತ ಕೇಳು. ಏನು ಬೇಕು? ಮನೇಲೇ ಇದ್ದಾವೆ, ಸುಮ್ಮನೆ ಮನೇಲಿದ್ದಾವೆ, ಬೇಡ. ಹ್ಞೂ, ಬಂತು ನಡಿ ಅಜ್ಜಿ, ಬಂತು ಬಾ. ಹ್ಞೂ, ಅಜ್ಜಿ ಏನು ಏನು? ಬಸ್ ಹೋಯ್ತು, ಬಸ್. ಹಾಂ, ಹೋಯ್ತು ಹೋಯ್ತು. ಹ್ಞೂ, ಏನದು? ಕೊಡಿ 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 ನನಗೆ. ನಿನಗ್ ಬೇಕಾ? ಎಲ್ಲಿಗೆ ಮುಡ್ಕೋಬೇಕಾದ? ಏನ್ ಮಾಡಕ್ಕವ? ಊಟ. ಏನು ಏನು? ಹೂ ಅಲ್ಲ, ಅದು ಊಟ. ಊಟ
ತಿಂತೀಯಾ? ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ? ನೀರ್ ಬೇಕಾ? ಕೊಡ್ತಾರೆ.
ತಗೊಳ್ಳಿ. I love you, I love you, I love you. ನಾಚಿಕೆ ನೋಡು.
ತಿನ್ನು, ಕೈ ಸತನ್, ಕೈ ಎತ್ಕೊಂಡ್ ತಿನ್ನು. ಕೈ ಹೆಂಗ್ ಒತ್ಸ್ಬೇಡ, ಹಿಂಗ್ ಎತ್ಕೊಂಡ್ ತಿನ್ನು. ತಿನ್ನು ಬೇಗ ಬೇಗ.
ಯಾರ ಜೊತೆ ಹೋಗ್ತಿದ್ದೆ?
ಏಯ್.
ಹ?
ಎಲ್ಲ.